ನಮಸ್ಕಾರ ಸರ್, ನಾನು ಶಿವರಾಯ ಅಂತ Kalbhurgi ತಾಲೂಕಿನಲ್ಲಿ ಆತ್ಮೀಯ ಜನರಲ್ಲಿ ತಾಲೂಕು ತಾಂತ್ರಿಕ ವ್ಯವಸ್ಥೆ ಕಾರ್ಯನಿರ್ವಹಿಸ್ತಿದ್ದೀನಿ. ಇದು ಸರ್, ಇದು ತೊಗರಿ ಕುಡಿ ಚೂಟುವ ಯಂತ್ರ. ಈ ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ನಾವು ಏನಪ್ಪ ಅಂತಂದ್ರೆ ಕಡಿಮೆ ಕ್ಷೇತ್ರದಲ್ಲಿ ಇಳುವರಿ ಹೆಚ್ಚಿಗೆ ಮಾಡಬೇಕಾಗಿರುವ ಅನಿವಾರ್ಯತೆ ಇರೋದ್ರಿಂದ, ಜನಸಂಖ್ಯೆ ಹೆಚ್ಚಿಗೆ ಬೆಳೀತಾ ಇರೋದ್ರಿಂದ ನಾವು ಏನಪ್ಪ ಅಂತಂದ್ರೆ ಎಷ್ಟು ಹೊಲದಲ್ಲಿ ಏನಪ್ಪ ಅಂತಂದ್ರೆ ಐದು ಕ್ವಿಂಟಲ್ ಬೆಳೀತದಂದ್ರೆ ಆರು ಕ್ವಿಂಟಲ್, ಆರು ಕ್ವಿಂಟಲ್ ಬೆಳೀತದೆ ಏಳು ಕ್ವಿಂಟಲ ಹೆಚ್ಚಿಗೆ ಮಾಡುವುದು. ಇದರಲ್ಲಿ ಭಾಳಷ್ಟೇನು ಖರ್ಚಿಲ್ಲ. ಇದರಲ್ಲಿ ನಾವೇನಪ್ಪ ಅಂತಂದ್ರೆ ಬಿತ್ತಿದ ನಲವತ್ತೈದು ದಿನಕ್ಕೊಮ್ಮೆ ಕುಡಿ ಚೂಟಬೇಕು. ಈಗ ನಾವು ಹಳ್ಳಿಯಲ್ಲಿ ಗೊತ್ತದ ಲೇಬರ್ದು ಏನಪ್ಪ ಅಂತಂದ್ರೆ ಎಲ್ಲ ಕಡೆ ಏನಪ್ಪ ಅಂತಂದ್ರೆ ಪ್ರಾಬ್ಲಮ್ ಇದೆ. ಲೇಬರ್ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಏನಪ್ಪ ಅಂತಂದ್ರೆ ಮಷಿನ್ ಮುಖಾಂತರ ಒಂದು ದಿನಕ್ಕೆ ಏಳರಿಂದ ಎಂಟು ಎಕರೆ ಕುಡಿ ಚೂಟಬಹುದು.
ಓ
ನೀವೇನಪ್ಪ ಅಂತಂದ್ರೆ ಇದು ಬ್ಯಾಟ್ರಿ ಸ್ಪೇರ್ ಇರ್ತದ, ಈ ಬ್ಯಾಟ್ರಿ ಸ್ಪೇರ್ ಕನೆಕ್ಟ್ ಮಾಡಿ ನೀವೇನಪ್ಪ ಅಂತಂದ್ರೆ ಆನ್ ಮಾಡಿಕೊಂಡು ಒಬ್ಬ ಲೇಬರ್ ಏನಪ್ಪ ಅಂತಂದ್ರೆ ಏಳರಿಂದ ಎಂಟು ಎಕರೆ ಕುಡಿ ಚೂಟಬೇಕು ಬಿತ್ತಿದ ನಲವತ್ತೈದು ದಿನಕ್ಕೆ. ನೀವು ಎಲ್ಲ ಬೆಳೆ ಎಲ್ಲ ತಳಿ ಚೂಟ್ಬೋದು ನೀವು. ಮತ್ತು ನೀವು ಮತ್ತು ಒಂದು ಒಂದು twenty five to thirty days ಎಪ್ಪತ್ತೈದು ದಿನಕ್ಕೊಮ್ಮೆ ಇನ್ನೊಂದು ಸಲ ಚೂಟ್ಬೋದು. ಇದರಿಂದ ಏನಾಗುತ್ತೆ ಅಂದ್ರೆ ಟೊಂಗೆಗಳು ಹಿಂಗೆ ಹೊಡಿತಾವ. ಟೊಂಗೆಗಳು ಹೊಡೆದ ಏನಪ್ಪ ಅಂತಂದ್ರೆ ಇಳುವರಿ ಹೆಚ್ಚಿಗೆ ಆಗ್ತದ. ಇಳುವರಿ ಏನಪ್ಪ ಸೂರ್ಯನ ಕಿರಣಗಳು ನೇರವಾಗಿ ಗಿಡದ ಮೇಲೆ ಬೀಳೋದ್ರಿಂದ ಅದೇನಪ್ಪ ಅಂತಂದ್ರೆ ಹೂವು ಉದುರುವ ಪ್ರಮಾಣ ಕಡಿಮೆ ಆಗ್ತದ. ನಿಮಗೆ ಗಿಡ ಏನಪ್ಪ ಅಂತಂದ್ರೆ ಕುಡಿ ಚೂಟ್ಲಿಲ್ಲ, ತೊಗರಿ ಹಿಂಗ ಒಂದ್ರ ಮ್ಯಾಲ ಒಂದು ಬಿದ್ದಿರ್ತಾವ, ಒಂದ್ರ ಮ್ಯಾಲ ಒಂದು ಬಿದ್ದು ಅವಾಗ ಏನಪ್ಪ ಅಂತಂದ್ರೆ ಅಕ್ಟೋಬರ್ ನವಂಬರ್ ಇಬ್ಬನಿ ಹೆಚ್ಚಿಗೆ ಬೀಳ್ತಿರ್ತದ. ಗಿಡ ಜಲ್ದಿ ಆರಂಗಿಲ್ಲ ಮತ್ತು ಗಿಡ ಹೆಚ್ಚಿಗೆ ನೀವು ಕುಡಿ ಚೂಟ್ಲಿಲ್ಲ ಅಂದ್ರೆ ಗಿಡ ಹೆಚ್ಚಿಗೆ ಒಡೆಯಂಗಿಲ್ಲ. ತಮಗೆಲ್ಲರಿಗೂ ಗೊತ್ತದ ರೈತರಿಗೆ ಕಡ್ಲಿಗೆ ಏನಪ್ಪ ಅಂತಂದ್ರೆ ಕುಡಿ ಎಲ್ಲರೂ ಚೂಟ್ತೀರಿ. ಅದೇ ಥರ ಅಂದ್ರೆ ತೊಗರಿಯಲ್ಲಿ ಇವತ್ತಿನ ದಿನಗಳಲ್ಲಿ ಕುಡಿ ಚೂಟ್ ಏನಪ್ಪ ಅಂತಂದ್ರೆ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಮಿನಿಮಮ್ ಇಳುವರಿ ಹೆಚ್ಚಿಗೆ ಮಾಡ್ಕೋಬೋದು. ಯಾವುದೇ ಏನೂ ಖರ್ಚಿಲ್ಲ ಇದಕ್ಕೆ, ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಜಸ್ಟ್ ಒಂದ್ಸಲ ಕುಡಿ ಚೂಟ್ಬೋದು. ಎಲ್ಲ ಬೆಳೆ ಒಣ ಬೇಸಾಯ ನೀರಾವರಿಯಲ್ಲಿ ಎಲ್ಲರೂ ಚೂಟ್ಬೋದು. ಚೂಟೋದ್ರಿಂದ ಪಂಗ ಪಂಟೆಗಳ ಹೆಚ್ಚಿಗಾಗಿ ಏನಪ್ಪ ಅಂತಂದ್ರೆ ಕಾಯಿಗಳ ಸಂಖ್ಯೆ ಹೆಚ್ಚಿಗಾಗಿ ಇಳುವರಿಯಲ್ಲಿ ಏನಪ್ಪ ಅಂತಂದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಇಳುವರಿ ಹೆಚ್ಚಿಗೆ ಆಗ್ತದ.
ಹೌದಾ ಇದರಲ್ಲಿ?
ಇಲ್ಲ, ಇದು ಇದು ಕಳೆ ಕೀಳುವ ಯಂತ್ರ ಮತ್ತು ಬೇರೆ ಸರ. ಕಳೆ ಕೀಳುವ ಯಂತ್ರ ಇದೇನಲ್ಲ, ಇದು ಓನ್ಲಿ ತೊಗರಿಯಲ್ಲಿ ಕುಡಿ ಚೂಟುವ ಯಂತ್ರ.
ಓಕೆ ಸರ್.
ನಾವು nipping nipping machine ಅಂತೀವಿ. ಇದೇನಪ್ಪ ಅಂತಂದ್ರೆ ತೊಗರಿಯಲ್ಲಿ ಕಳೆ ಏನು ಸರ್
ಬೇರೆ ಕಾಳುಗಳಿಗೂ ಆಗುತ್ತಲ್ವಾ? ಹಸಿರಲ್ಲೂ ಹಸಿರು ಕಡಲೆ ಅದರಲ್ಲೂ ಚುಟ್ಬೋದಲ್ಲ?
ಕಡ್ಲಿ ಕಡ್ಲಿಗೆ ಮಾಡ್ಕೋಬೋದು ನೀವು, ಕಡ್ಲಿಗೆ ಮಾಡ್ಬೋದು. ಇದು ಇದನ್ನೇ ಕಡ್ಲಿಗೆ ಯೂಸ್ ಮಾಡ್ಕೋಬೋದು ನೀವು.
ಸರಿ ಸರ್.
ನೀವೇನಪ್ಪ ಅಂತಂದ್ರೆ ತೊಗರಿಗೆ ಕಡ್ಲಿಗೆ ಯೂಸ್ ಮಾಡಿ ನೀವೇನು ಯಾವ್ದು ನಾವು ಕುಡಿ ಚೂಟ್ತೀವಲ್ಲ ಎಲ್ಲ ಕಡ್ಲಿಗೇನು ಯೂಸ್ ಮಾಡ್ಕೋಬೋದು ನೀವು.
ಓಕೆ,
ಹಿಂಗೆ ಏನಪ್ಪ ಅಂತಂದ್ರೆ ನೀವು ಸ್ವಲ್ಪ ಸರಿ ಹಿಂಗೆ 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 ಹಿಡ್ಕೋ ಹಿಂಗೆ
ಹೌದೌದೌದು.
ಹಿಂಗೆ ಮಾಡ್ಕೋತ ಹೋಗ್ಬೋದು ನೀವು.
ಸರಿ ಸರ್. ಸೊ ಒಂದು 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 ಚಾರ್ಜ್ ಎಷ್ಟು ಎಕರೆ ಆಗುತ್ತೆ ಅಂದರೆ ಒಂದು ಗಂಟೆ ಒಂದು ತಾಸಿಗೆ?
ಇದು ಕಂಪ್ನಿ ಇದು ಸರ ಒಂದು ಸಲ ಚಾರ್ಜ್ ಮಾ ಒಂದು ಸಲ ಚಾರ್ಜ್ ಮಾಡ್ರಂದ್ರೆ ಏಳರಿಂದ ಎಂಟು ಎಕರೆ ಚಾರ್ಜ್ ಬರ್ತದ.
ಎಂಟು ಎಕರೆಗೂ ಆಗುತ್ತಾ?
ಹಾಂ ಹಾಂ ಇದು ಚಾರ್ಜಿಂಗ್ ಸ್ಪೇರ್ ಇದು. ಈ ಡಬ್ಬ ಈ ಖಾಲಿ ಇರ್ತದ. ಆಮೇಲೆ ನೀವೇನಪ್ಪ ಅಂತಂದ್ರೆ ಇದು ಕುಡಿ ಚೂಟುವ ಸಮಯ ಇಲ್ಲ, ಏನು ನಾವೇನ ಯಾವುದೇ ಪೆಸ್ಟಿಸೈಡ್ ಸ್ಪ್ರೇ ಮಾಡ್ತೀವಲ್ಲ ಕೆಮಿಕಲ್ಸ್, ಅವಾಗ ಏನಪ್ಪ ಅಂತ ಇದು ತೆಗೆದು ನೀವು ಎಣ್ಣೆ ಹೊಡ್ಕೋಬೋದು. Two in one two in one ಇದು.
ಅದು ಸ್ಪ್ರೇ.
ಅಂದರೆ ನೀವು ಕುಡಿ ಚೂಟದಾಗ ಮಷಿನ್ ಯೂಸ್ ಮಾಡ್ಕೋಬೋದು. ಇದು ಬ್ಯಾ ಕುಡಿ ಚೂಟದ ಮುಗಿದ ಮೇಲೆ ನೀವು ನಾವೇನು ಕಳೆ ಕ್ರಿಮಿನಾಶಕ ಅಥವಾ ಕಳೆನಾಶಕ ನಾವೇನು ಹೊಡಿತೀವಲ್ಲ ಅವಾಗ ನಾವು ಚಡಿ ಇರ್ತದೆ ಇದಕ್ಕೆ.
ಹಾಂ, ಇದನ್ನು ಯೂಸ್ ಮಾಡ್ಕೋಬೋದು.
ಓಕೆ,
ಇದು ಟೂ ಇನ್ ಒನ್ ಬರ್ತದ.
ಹೆಸರು ಹೇಳ್ಬಿಡಿ.
ನಮ್ಮ ಶಿವರಾಯ ತಾಲೂಕಾ ತಾಂತ್ರಿಕ ವ್ಯವಸ್ಥಾಪಕರು ಆತ್ಮೀಯ ಯೋಜನೆಯಲ್ಲಿ Kalbhurgi ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
Okay.
Double nine double zero three eight three six one eight.
ನನ್ನ ಹೆಸರು ಆದರ್ಶ್ ಅಂತ, ನಾನು Gajare Marketing ಮಾತಾಡ್ತಿರೋದು. ಇದು ಬಂದು nipping machine ಇರುತ್ತೆ. ಇದು ನಿಮಗೆ ಚ ತೊಗರಿ ಚಂಡಿ ಚೂಟಲ್ಲಿ ವರ್ಕ್ ಆಗುತ್ತೆ ಸರ್. ತೊಗರಿ ಬೆನಿಫಿಟ್ ಏನಿದೆ ಅಂದರೆ ತೊಗರಿ ವಿಡ್ತ್ ಆ್ಯಂಡ್ ಲೆಂತ್ ಆಗಿ ಬರುತ್ತೆ. ಸೊ ಅದ್ರ ಸಲುವಾಗಿ ಯೂಸ್ ಮಾಡ್ತಾರೆ. ಸೊ ಮಸ್ತ್ ಬೆನಿಫಿಟ್ ಇದೆ. ನೀವು ಪವರ್ ನೋಡ್ ನೋಡ್ಬೋದು ಸರ್. ಸರ್ ಬ್ಲೇಡ್ ಇಲ್ಲಿ ವರ್ಕ್ ಆಗುತ್ತೆ. ಸೊ
ಮಾಡಿ.
ತೊಗರಿ ಕಟ್ ಮಾಡಿದ್ರಿ ಇದೇ ಬ್ಯಾಟ್ರಿ ಏನ್ ಚಾರ್ಜರ?
ಹಾಂ ರೀ, ಇದು ಏನು ಬಾಕ್ಸ್ ಬರ್ತಲ್ರಿ, ಇದು ಕನೆಕ್ಟ್ ಮಾಡ್ಕೊಳ್ಳೋದ್ರ ನಾವ್ರಿ. ಇದು ಕನೆಕ್ಟ್ ಮಾಡ್ಕೊಂಡು ನಡ್ಸ್ಕೊಳ್ಳೋದು. ತೊಗರಿ ಚಂಡಿ ಚೂಟ್ಲೋಕ್ ಬರ್ತಾರೆ ನೀವು.
ಇದು ತೊಗರಿ ಬಿಟ್ಬಿಟ್ಟು ಬೇರೆ ಏನು ಬೆಳೆಗಳಿಗೆ ಮಾಡ್ಬೋದು?
ಬರುತ್ತೆ ಸರ್. ತೊಗರಿ ಬಿಟ್ಟು ಲೈಟ್ ಆಗಿ ಗ್ರಾಸ್ ಇತ್ತಂದ್ರೆ ಅದಕ್ಕೆ ಯೂಸ್ ಆಗುತ್ತೆ.
ಅದರಿಂದ ಪವರ್ ಸೋರ್ಸ್ ಏನಿದೆ?
ಪವರ್ ಸೋರ್ಸ್ ನೀವು ಪವರ್ ಬ್ಯಾಟ್ರಿ ಸ್ಪ್ರೇಯರ್ ಬರುತ್ತೆ ಸರ್. ಸೊ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ನಡೆಸ್ಕೋಬೋದು ನೀವು. ಇದು ಬ್ಯಾಟ್ರಿ ಯಾವುದಾದ್ರೂ ಕನೆಕ್ಟ್ ಮಾಡ್ಕೋಬೋದು ಸರ್ ನೀವು.
ಯಾವ ಬ್ಯಾಟ್ರಿ ಸ್ಪ್ರೇಯರ್ಗಾದ್ರೂ ಕನೆಕ್ಟ್ ಮಾಡ್ಕೋಬೋದಾ? ಎಷ್ಟು ತೋ ಓಡುತ್ತೆ ಇದು?
ಸರ್ ಒನ್ ಒನ್ ಡೇ ಪೂರ ಪ ಇದು ಬ್ಯಾಕಪ್ ಬರುತ್ತೆ ಸರ್ ನಿಮಗೆ.
ಏನು?
ಒನ್ ಡೇ ಬ್ಯಾಕಪ್ ಬರುತ್ತೆ ಸರ್ ನಿಮಗೆ.
ಸೊ ಒಂದು ಸತಿ ಸ್ಪ್ರೇಯರ್ ಚಾರ್ಜ್ ಆದರೆ ಒಂದು ದಿನ ಬರುತ್ತೆ.
ಹಾಂ, one time full one time full charge ಮಾಡಿದ್ರೆ ಒನ್ ಡೇ ಬ್ಯಾಕಪ್ ಬರುತ್ತೆ ಸರ್ ನಿಮಗೆ.
ಸೊ ಯಾವ ಸ್ಪ್ರೇಯರ್ ಆಗಾದ್ರ ಇದೇ ಸ್ಪ್ರೇಯರ್ ತೊಗೋಬೇಕಾ?
ಇಲ್ಲ ಸರ್, ಯಾವುದಾದ್ರೂ ಸ್ಪ್ರೇಯರ್ ನಡೆಯುತ್ತೆ ಸರ್ ನಿಮಗೆ.
ಸೊ ಇದ್ರಲ್ಲಿ ಆನ್ ಆ್ಯಂಡ್ ಆಫ್ ಇದು?
ಇದು ಪವರ್ ಸ್ವಿಚ್ ಬರುತ್ತೆ sir, on and off.
Okay.
So ಅದು ಮುಂದೆ ಬರೋದು ಇದು ಬ್ಲೇಡು, ಬ್ಲೇಡ್ ವರ್ಕ್ ಆಗುತ್ತೆ ಸರ್.
ಈ ಬ್ಲೇಡು ಒಂದು ವೇಳೆ ಕಟ್ಟಾಗೋಯ್ತು ಬ್ಲೇಡು ಅಂದರೆ
ಬ್ಲೇಡ್ ಅಡಿಷ್ನಲ್ ಆಗಿ ಬ್ಲೇಡು ಸಿಗುತ್ತೆ ಸರ್. ಇದ್ರ ಸರ್ವಿಸ್ ಏನಿದ್ರು ಆ ಸರ್ವಿಸ್ ಆಗುತ್ತೆ ಸರ್ ನಮ್ಮ ಹತ್ರ.
ಇದು ಎಲ್ಲಾದರೂ ಕಳಿಸ್ಕೊಡ್ತೀರಾ ಇಲ್ಲ ನಿಮ್ಮ ಹತ್ರನೇ ಬಂದು ತಗೋಬೇಕಾ?
ಹಾಂ ಸರ್, ನಿಮಗೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ ನಿಮಗೆ ಡೆಲಿವರಿ ಇದ್ದರೆ ಮಾಡಿಕೊಡ್ತೀವಿ ಸರ್.
ನಿಮ್ಮ ಅಂಗಡಿಯಲ್ಲಿ ಬರುತ್ತೆ
ನಮ್ಮ ಅಂಗಡಿ ಹುಮ್ನಾಬಾದ್ ಬೇಸ್ ಹತ್ರ ನೇತಾಜಿ ಸ್ಟ್ಯಾಚು ಇದೆ. ನೇತಾಜಿ ಸ್ಟ್ಯಾಚು ಅಪೋಸಿಟೇ Gajare Marketing ಅಂತ ಇರೋದು.
ಅಂದರೆ Kalbhurgi ಲ?
ಹಾಂ ಸರ್, Kalbhurgi ಲೋಕಲ್.
Kalbhurgi. ಈ ಸ್ಪ್ರೇಯರ್ ಏನಿದು?
ಸ್ಪ್ರೇಯರ್ ಇದು ಪವರ್ ಸ್ಪ್ರೇಯರ್ ಅಂತ ಬರುತ್ತೆ ಸರ್. ನಿಮಗೆ ಯಾವುದಕ್ಕೂ ಸ್ಪ್ರೇಯರ್, ತೊಗರಿ ಅದು ಸ್ಪ್ರೇಯರ್ ಮಾಡ್ಕೊಳ್ಳೋಕೆ ಬರುತ್ತೆ ಸರ್. ನನ್ನ ಹೆಸರು ಆದರ್ಶ್ ಅಂತ ಸರ್. ನನ್ನ ಕಾಂಟ್ಯಾಕ್ಟ್ ನಂಬರ್ ಇರೋದು nine double eight zero six triple nine one six ಅಂತ. ನಾನು ಇರ್ತೀನಿ, ನಮ್ಮ ಅಣ್ಣ ಇರ್ತಾರೆ. ಸೊ ನೀವು ಯಾರಿಗಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಿಮಗೆ ಎಲ್ಲಿ ಬೇಕಾದರೂ ಡೆಲಿವರಿ ಕೊಡ್ತೀವಿ.
ಸೊ ಇದರ ಇನ್ನೊಂದ್ಸತಿ ಇದರ ಬೆಲೆ ಹೇಳ್ಬಿಡಿ.
ಇದ್ರದ್ದು ಪ್ರೈಸ್ ಫಿಫ್ಟಿ ಫಿಫ್ಟೀನ್ ಹಂಡ್ರೆಡ್ ಬರೋದು ಸರ್. ನಿಮಗೆ ಹೋಲ್ಸ್ ಹಾಂ ಸಾವಿರದ ಐನೂರು ರೂಪಾಯಿ.
ಸಾವಿರದ ಐನೂರು ರೂಪಾಯಿ.
ನಿಮಗೆ ಹೋಲ್ಸೇಲ್ ಪ್ರೈಸ್ ಬೇಕಾದರೆ ಅದು ಡಿಫ್ರೆನ್ಸ್ ಆಗಿರುತ್ತೆ ಸರ್. ಅದು ಈಗೆಲ್ಲ ಎಕ್ಸ್ಪ್ಲೇನ್ ಮಾಡಿ.